ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಬಾಂಬನ್ನು ಹಾಕ್ತು. ಅಫ್ಘಾನಿಸ್ತಾನದ TTP ಪಾಕಿಸ್ತಾನದ ಸೇನೆಯ ಮೇಲೆ ದಾಳಿಯನ್ನು ಮಾಡಿ 50ಕ್ಕೂ ಹೆಚ್ಚು ಸೈನಿಕರನ್ನ ಹತ್ಯೆ ಮಾಡ್ತು. ಇದೇ ದೊಡ್ಡ ವಿಷಯ ಅಂತ ಇಡೀ ಜಗತ್ತು ಹೇಳ್ತಾ ಇದ್ರೆ, ಅದಕ್ಕಿಂತ ದೊಡ್ಡ ಸುದ್ದಿ ಈಗ ಭಾರತದ ಒಳಗೆ ಸದ್ದನ್ನ ಮಾಡ್ತಾ ಇದೆ. ಅದು nobel ಪ್ರಶಸ್ತಿ ನಮ್ಮ ದೇಶದ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಸಿಗಬೇಕಾಗಿತ್ತು, ಮುಂದಕ್ಕಾದ್ರೂ ಅದನ್ನ ಕೊಡಿ ಅಂತ ಬಹಳಷ್ಟು ಜನರು ಗೊಳೋ ಅಂತ ಅಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ congress ನಾಯಕರು ಇಂತಹ ಪೋಸ್ಟ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಈ ವಿಚಿತ್ರ ಬೇಡಿಕೆಯನ್ನು ನೋಡಿ ಭಾರತೀಯರೇ ಶಾಕ್ ಆಗೋದ್ರ ಜೊತೆಗೆ ಕಂಗಾಲಾಗಿ ಹೋಗಿದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿಗೆ ಯಾಕೆ nobel ಶಾಂತಿ ಪ್ರಶಸ್ತಿಯನ್ನ ಕೊಡಬೇಕಾಗಿತ್ತು? ಟ್ರಂಪ್ಗೆ ಸಿಗದ nobel ರಾಹುಲ್ಗೆ ಸಿಗಬೇಕು ಅಂದ್ರೆ ಅವರು ಮಾಡಿರೋ ಸಾಧನೆ ಏನು? ಈ rahul gandhi nobel ಪಡ್ಕೊಳ್ಳೋಕೆ ಕ್ಯೂನಲ್ಲಿ ನಿಂತಿದ್ರ? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಸಿಗದ ನೊಬಲ್ಲು ರಾಹುಲ್ ಗಾಂಧಿಗೆ ಸಿಗಬೇಕಾಗಿತ್ತು ಅಂತ ಹೇಳ್ತಾ ಇರೋ ಮಹಾನುಭಾವರು ಯಾರು? rahul gandhi ಅದಕ್ಕೆ ಅರ್ಹರ? ಅಂತಹ ಯೋಗ್ಯತೆ ಇದೆಯಾ? ಟ್ರಂಪ್ ಹಿಂದೆ ಕ್ಯೂನಲ್ಲಿ ನಿಂತು ಗೊಳೋ ಅಂತ rahul gandhi ಕೂಡ ಅಳ್ತಾ ಇದ್ದಾರ? ಇವರಿಗೆಲ್ಲ nobel ಕೊಟ್ರೆ ಅದರ ಗೌರವ ಏನಾಗತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, nobel ನನಗೂ ಸಿಗಬೇಕು ಅಂತ ಅಮೆರಿಕ ಅಧ್ಯಕ್ಷ donald trump ಹೇಳಿಕೊಳ್ತಾ ಇದ್ರು. ನನಗೆ nobel ಶಾಂತಿ ಪ್ರಶಸ್ತಿಯನ್ನ ಕೊಡಲೇಬೇಕು ಅನ್ನೋದನ್ನ ಕೇಳಿದ್ರು, ಕಟ್ಟಾಜ್ಞೆಯನ್ನ ಮಾಡಿದ್ರು. ಅದಕ್ಕೆ ಅವರು ಕೊಟ್ಟಿದ್ದ ಕಾರಣ ಅಂದ್ರೆ, ಈ ಟ್ರಂಪ್ ಅಣ್ಣ 8 ಯುದ್ಧಗಳನ್ನ ನಿಲ್ಲಿಸಿದ್ದೀನಿ, ನಾನೊಬ್ಬ ಶಾಂತಿ ಪ್ರಿಯ ಅನ್ನೋದನ್ನ ಹೇಳ್ಕೊಂಡು ಇಡೀ ವಿಶ್ವವನ್ನ ಶಾಂತಿ ದೂತನ ಹಾಗೆ ಕಾಪಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಅದಕ್ಕೆ ಹೌದೌದು, ಟ್ರಂಪ್ ಅಣ್ಣನಿಗೆ nobel ಕೊಡಲೇಬೇಕು ಅಂತ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರಾ ಮತ್ತು ಪಾಕಿಸ್ತಾನದ ಪ್ರಧಾನಿ ಶಬಾಜ ಶರೀಫಾ ಹೇಳಿಕೊಳ್ತಾ ಇದ್ರು. ಆದರೆ ಆ nobel ಯಾಕೋ ಡೊನಾಲ್ಡ್ ಟ್ರಂಪ್ಗೆ ಸಿಗಲೇ ಇಲ್ಲ. ಅದು ಅವರ ಕೈ ತಪ್ಪಿ ಹೋಯಿತು. ಆ ಪ್ರಶಸ್ತಿ venezuelaದಲ್ಲಿ ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಉತ್ತೇಜಿಸೋಕೆ ಮತ್ತು ಅಲ್ಲಿನ ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವಕ್ಕೆ ಶಾಂತಿಯುತ ಪರಿವರ್ತನೆಗೆ ಪ್ರತಿಪಾದಿಸ್ತಾ ಇರೋ ಅಚಲ ಬದ್ಧತೆಗಾಗಿ venezuelaದ ಪ್ರಮುಖ ವಿರೋಧ ಪಕ್ಷದ ನಾಯಕಿ maria corina machado ಅವರಿಗೆ ಸಿಕ್ಕಿತ್ತು. ಇದನ್ನು ನೋಡಿ ಟ್ರಂಪ್, ಅಯ್ಯೋ ನಾನು ಬಹಳಷ್ಟು ರಾಷ್ಟ್ರಗಳ ಯುದ್ಧಗಳನ್ನು ನಿಲ್ಲಿಸಿದ್ದೆ, ಆದರೂ ಪ್ರಶಸ್ತಿಯನ್ನು ಕೊಡಲಿಲ್ಲ ಅಂತ ಗೊಳೋ ಅಂತ ಅಳೋಕೆ ಶುರು ಮಾಡಿ ಅದಕ್ಕೂ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಜೊತೆಗೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ನಾನೇ ನಿಲ್ಲಿಸಿದ್ದು ಅನ್ನೋ ಸುಳ್ಳನ್ನು ಇಡೀ ಜಗತ್ತಿನ ಮುಂದೆ ಕಣ್ಣಿಗೆ ಕಾಣೋ ಹಾಗೆ ಹೇಳ್ಕೊಂಡು ಓಡಾಡ್ತಾ ಅದನ್ನು ಕೆಲವೊಂದು ಪತ್ರಿಕೆಗಳಲ್ಲಿ ಪ್ರಕಟ ಆಗೋ ಹಾಗೆ ಮಾಡಿದ್ರು. ಆದರೂ ಅವರಿಗೆ nobel ಯಾಕೋ ಸಿಗಲೇ ಇಲ್ಲ.
ಯಾವಾಗ venezuela ದ ವಿಪಕ್ಷ ನಾಯಕಿಗೆ ಈ ಪ್ರಶಸ್ತಿ ಸಿಕ್ತೋ, ವಾಷಿಂಗ್ಟನ್ನ ಶ್ವೇತಭವನದಲ್ಲಿ nobel ಶಾಂತಿ ಪ್ರಶಸ್ತಿಗೆ ಶಾಂತಿಗಿಂತ ರಾಜಕೀಯವೇ ಮುಖ್ಯ ಆಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಟ್ರಂಪ್ ಇಷ್ಟೆಲ್ಲ ಯುದ್ಧವನ್ನು ನಿಲ್ಲಿಸಿ ಶಾಂತಿಯನ್ನ ಕಾಪಾಡಿದ್ರು ಪ್ರಶಸ್ತಿಯನ್ನ ಕೊಟ್ಟಿಲ್ಲ. ಆದರೂ ಮಾನವೀಯ ಹೃದಯವನ್ನು ಹೊಂದಿರೋ ಟ್ರಂಪ್ ಅಂಥದ್ದೇ ಕೆಲಸಗಳನ್ನ ಮುಂದುವರಿಸ್ತಾರೆ ಅನ್ನೋದನ್ನ ಶ್ವೇತಭವನದ ವಕ್ತಾರರಾದ ಕರೋಲಿನ್ ಲೀವಿಟ್ ಹೇಳ್ತಾ ಟ್ರಂಪ್ಗೆ ಅನ್ಯಾಯ ಆಗಿದೆ ಅಂತಿದ್ರೆ, ಮತ್ತೊಂದು ಕಡೆ nobel ಪ್ರಶಸ್ತಿಯನ್ನು ಪಡೆದ ಮರಿಯಾ ಮಚಾಡೋ 2025ರ nobel ಪ್ರಶಸ್ತಿಯನ್ನ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರಿಗೆ ಅರ್ಪಿಸ್ತೀನಿ, ಪ್ರಜಾಪ್ರಭುತ್ವದ ಹೋರಾಟವನ್ನ ನಮ್ಮ ಮಿತ್ರ ದೇಶ ಅಮೆರಿಕದ ಅಧ್ಯಕ್ಷ donald trump ಬೆಂಬಲಿಸಿದ್ದಾರೆ ಅನ್ನೋದನ್ನ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಆದರೂ ಟ್ರಂಪ್ ಅದ್ಯಾವ ಯುದ್ಧಗಳನ್ನು ಎಲ್ಲಿ ನಿಲ್ಲಿಸಿದ್ರು, ಅದ್ಯಾವಾಗ ಅನ್ನೋದನ್ನ ಕೇವಲ ಟ್ರಂಪ್ ಒಬ್ಬರೇ ಹೇಳಿಕೊಳ್ತಾರೆ. ಅದನ್ನು ಬಿಟ್ಟು ಯುದ್ಧ ನಿಲ್ಲಿಸಿರೋ ಯಾವುದೇ ರಾಷ್ಟ್ರಗಳು ಹೇಳೋದೇ ಇಲ್ಲ. ಇನ್ನು ಟ್ರಂಪ್ ಅದ್ಯಾವಾಗ ಎಲ್ಲಿ ಯಾವ ಪ್ರಜಾಪ್ರಭುತ್ವ ಉಳಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಎಲ್ಲದಕ್ಕೂ ಟ್ಯಾರಿಫ್ ಹಾಕಿ ಅಮೆರಿಕದ ಪ್ರಜೆಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಇದೇ ಪ್ರಜಾಪ್ರಭುತ್ವ ಉಳಿಸೋದಾ ಏನೋಪ್ಪ ಗೊತ್ತಿಲ್ಲ. ಇದರ ಬೆನ್ನಲ್ಲೇ ಭಾರತದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಯುವಿಕೆಗಾಗಿ ಹೋರಾಟ ಮಾಡ್ತಾ ಇರೋ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಈ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು ಅಂತ congress ನಾಯಕರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿ ನಗೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಇಲ್ಲಿ congress ನಾಯಕರು ಕೇಳ್ತಾ ಇರೋದು maria corina machado ಅವರು ವಿಪಕ್ಷ ನಾಯಕಿ, ಹಾಗೆಯೇ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ rahul gandhi ಕೂಡ ಭಾರತದಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ ಅನ್ನೋದನ್ನ congress ವಕ್ತಾರ ಸುರೇಂದ್ರ ರಜಪೂತ್ ತಮ್ಮದೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. 5 ಬಾರಿ ಲೋಕಸಭಾ ಸಂಸದೆಯಾಗಿರೋ ಹೋರಾಟಗಾರ್ತಿ maria corina machado ಅವರ ಜೊತೆಗೆ rahul gandhi ಇರೋ ಒಂದು ಪೋಸ್ಟ್ ಕೂಡ ಸುರೇಂದ್ರ ರಜಪೂತ್ ಹಾಕಿ ರಾಹುಲ್ ಗಾಂಧಿಗೂ nobel ಕೊಡಬೇಕಾಗಿದೆ ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಪೋಸ್ಟ್ ಸದ್ಯಕ್ಕೆ ಫುಲ್ ಟ್ರೆಂಡಿಂಗ್ ಆಗ್ತಾ ಇದೆ, ಜೊತೆಗೆ ಫುಲ್ ಟ್ರೋಲ್ ಆಗ್ತಾ ಇದೆ. ಅಲ್ಲಿ ಮಚಾಡೋ ಅವರಿಗೆ nobel ಸಿಕ್ಕಿದ್ದು ಸರಿ, ಇಲ್ಲಿ ಕಚಡಾಗೆ nobel ಯಾಕೆ ಅಂತ ಈಗ ಜನರು ಉಗ್ಯೋಕೆ ಶುರು ಮಾಡಿಕೊಂಡಿದ್ದಾರೆ. ಪ್ರತಿದಿನ ಬೆಳಗ್ಗೆ ಎದ್ದು ಸಂವಿಧಾನದ ಪುಸ್ತಕವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡೋ rahul gandhi ಪ್ರಜಾಪ್ರಭುತ್ವವನ್ನು ಉಳಿಸೋದನ್ನ ಬಿಟ್ಟು ಕೊಲೆಯನ್ನ ಮಾಡ್ತಾ ಇದ್ದಾರೆ. ಅವರನ್ನ ಸಂವಿಧಾನದ ಉಳಿವಿಗೆ ಹೋರಾಡ್ತಾ ಇರೋ ಮಚಾಡೋ ಅವರಿಗೆ ಹೋಲಿಕೆ ಮಾಡ್ತಾ ಇರೋದೇ ದೊಡ್ಡ ಕಾಮಿಡಿ. ಇಡೀ ಜಗತ್ತಲ್ಲಿ ಇದಕ್ಕಿಂತ ದೊಡ್ಡ ಕಾಮಿಡಿ ಸದ್ಯಕ್ಕೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ನಿನ್ನೆ ವಿಡಿಯೋದಲ್ಲಿ rahul gandhi ಮತ್ತೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇಬ್ಬರು ಒಂದೇ ತರಹ ಕಾಣಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ಹೇಳಿದ್ವಿ. ಆದರೂ ಭಾರತಕ್ಕಿಂತ ಹೆಚ್ಚು ಸಮಯ ವಿದೇಶ ಸುತ್ತೋ ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ nobel ಬದಲಾಗಿ ಯಾವುದಾದ್ರೂ ಟ್ರಬಲ್ ಪ್ರಶಸ್ತಿ ಅಂತ ಇದ್ರೆ ಕೊಡಬೇಕು. ಯಾಕಂದ್ರೆ ಭಾರತದಲ್ಲಿ ಸದ್ಯಕ್ಕೆ ಸಂವಿಧಾನವನ್ನೇ ಓದದೆ ಅದನ್ನು ಕೇವಲ ರಾಜಕೀಯದ ವಸ್ತುವಾಗಿ ಬಳಕೆಯನ್ನ ಮಾಡಿಕೊಳ್ತಾ ಅದರ ಮರ್ಯಾದೆಯನ್ನ ತೆಗಿತಾ ಇದ್ದಾರೆ.
rahul gandhi. ಜೊತೆಗೆ ವಿದೇಶಕ್ಕೆ ಭಾರತೀಯರ ದುಡ್ಡಲ್ಲಿ ಹೋಗಿ ಹೋಗಿ ಅಲ್ಲೂ ಭಾರತದ ವಿರುದ್ಧವೇ ಮಾತಾಡ್ತಾ ಇದ್ದಾರೆ. ಒಂದು ಕಡೆ ಭಾರತದ ಸಂವಿಧಾನವನ್ನ, ಮತ್ತೊಂದು ಕಡೆ ಭಾರತದ ಮರ್ಯಾದೆಯನ್ನ ಟ್ರಬಲ್ಲಲ್ಲಿ ಇಟ್ಟಿರೋದು ಇದೇ ವಿಪಕ್ಷ ನಾಯಕ rahul gandhi ಮಾತ್ರ. ಅದೇನೇ ಆದರೂ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಯುದ್ಧ ಆಗ್ತಾ ಪಾಕಿಸ್ತಾನದಲ್ಲಿ ಮಾರಣ ಹೋಮ ಆಗ್ತಾ ಇದ್ರು. ಅದು ಅಷ್ಟೊಂದು ಶಾಕಿಂಗ್ ಸುದ್ದಿ ಅನ್ನಿಸ್ತಾ ಇಲ್ಲ. ಆದರೆ ನಮ್ಮ ದೇಶದಲ್ಲಿರೋ ಗುಲಾಮರು ಇಷ್ಟರ ಮಟ್ಟಿಗೆ ಗುಲಾಮಗಿರಿಯನ್ನ ಮಾಡ್ತಾರೆ ಅಂದರೆ ಏನಂತ ಹೇಳೋದು? ಆದರೂ ರಾಹುಲ್ ಗಾಂಧಿಗೆ ಅದ್ಯಾಕೆ ಗುಲಾಮಗಿರಿಯನ್ನ ಆ ಪಕ್ಷದಲ್ಲಿರೋ 18ರಿಂದ 80 ವರ್ಷ ದಾಟಿದವರು ಮಾಡ್ತಾ ಇದ್ದಾರೆ ಅಂದರೆ ಅದು ಕೂಡ ಅವರ ನಾಯಕರು ಟ್ರಬಲ್ಲಲ್ಲಿ ಇದ್ದಾರೆ ಅಂತ ತಾನೇ. ಆದರೂ ರಾಹುಲ್ ಗಾಂಧಿಗೆ ನೊಬೆಲ್ ಕೊಡಬೇಕಾಗಿದೆ ಅಂದರೆ ಏನಂತ ಹೇಳಬೇಕು? ಇರಲಿ ಬಿಡಿ, ಪಾಪ. ಮುಂದಿನ ಚುನಾವಣೆಗೆ ಟಿಕೆಟ್ ಬೇಕು ಅಂದರೆ ಇದನ್ನೆಲ್ಲ ಪಕ್ಷದಲ್ಲಿ ಮಾಡಬೇಕಾಗತ್ತೆ ಅನಿಸುತ್ತೆ. ಇಲ್ಲ ಅಂದರೆ congress ಪಕ್ಷದಲ್ಲಿ ದೊಡ್ಡ ಹುದ್ದೆಗಾಗಿ ಇಂತಹ ಗುಲಾಮಗಿರಿಯನ್ನ ಮಾಡಲೇಬೇಕಾಗತ್ತೆ, ಮಾಡಿರ್ತಾರೆ. ಆದರೆ bjpಯ ರಾಷ್ಟ್ರೀಯ ವಕ್ತಾರ ಶಹಜಾದ್ ಪೂನಾವಾಲಾ rahul gandhi ಫೋಟೋ ಹಾಕಿ ವಿಚಿತ್ರ congress ರಾಹುಲ್ ಬಾಬಾ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ಭಿಕ್ಷೆಯ ಹಾಗೆ ಬೇಡೋಕೆ ನಿಂತಿದೆ. ಅದರಲ್ಲೂ ಬೂಟಾಟಿಕೆ ಮಾಡೋದು, ಸುಳ್ಳು ಹೇಳೋದು, 99 ಬಾರಿ ಚುನಾವಣೆಗಳಲ್ಲಿ ಸೋತಿರೋದು, ಮತ್ತೆ 1975 ಹಾಗೆ 1984ರಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಕೊಲೆ ಮಾಡಿರೋದು, ಇವೆಲ್ಲವನ್ನ ಇಟ್ಕೊಂಡಿರುವಾಗ ಇಂಥದ್ದೊಂದು ಚಿತ್ರಾನ್ನ ತಿನ್ನೋಕ್ಕೂ ಲಾಯಕ್ಕಿಲ್ಲದವರಿಗೆ ವಿಚಿತ್ರ ಬೇಡಿಕೆಯನ್ನ ಇಡ್ತಾ ಇರೋದು ಅದೆಷ್ಟು ಸರಿ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ 1955ರಲ್ಲಿ ರಾಹುಲ್ ಗಾಂಧಿಯ ಮುತ್ತಾತ ಅದೇ ರೀ ಜವಾಹರ್ಲಾಲ್ ನೆಹರು ಅವರಿಗೆ ನೆಹರು ಅವರೇ ಆಯ್ಕೆಯನ್ನ ಮಾಡಿಕೊಂಡು ಭಾರತ ರತ್ನವನ್ನ ತಗೊಂಡಿದ್ರಲ್ಲ ಹಾಗೆ. ನಂತರ ಇವರ ಅಜ್ಜಿ ಇಂದಿರಾ ಗಾಂಧಿ 1972ರಲ್ಲಿ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ದಕ್ಕೆ ಅವರೇ ಪ್ರಧಾನಿಯಾಗಿದ್ದಾಗ ಭಾರತ ರತ್ನವನ್ನ ತಗೊಂಡ್ರಲ್ಲ ಹಾಗೆ. ಇಲ್ಲೂ ರಾಹುಲ್ ಗಾಂಧಿ ಅನ್ನೋ ವಿಪಕ್ಷ ನಾಯಕನಿಗೆ ನೊಬೆಲ್ಲು ಕೊಡಿ ಅನ್ನೋ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಆದ್ರೆ ಏನು ಮಾಡೋದು, ರಾಹುಲ್ ಗಾಂಧಿ ಪ್ರಧಾನಿಯಾಗಿಲ್ಲ, ಅವರೇ ಅವರಿಗೆ ಕೊಟ್ಕೊಳ್ಳೋಕೆ ಆಗಲ್ಲ, ಅದೇ ಸ್ವಲ್ಪ ಪ್ರಾಬ್ಲಮ್ಮು. ಆದರೂ ಮುಂದಿನ ಸಲ ನೊಬೆಲ್ ಪ್ರಶಸ್ತಿಗೆ ಈಗಲೇ ಅರ್ಜಿಯನ್ನು ಹಾಕಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಆದರೂ ಅಪ್ಪಿ ತಪ್ಪಿ ರಾಹುಲ್ ಗಾಂಧಿಗೆ ನೊಬೆಲ್ ಪ್ರಶಸ್ತಿ ಕೊಟ್ಟರೆ ಆ ನೊಬೆಲ್ ಪ್ರಶಸ್ತಿನೇ ಟ್ರಬಲ್ಲಲ್ಲಿ ಇರುತ್ತೆ. ಸದ್ಯಕ್ಕೆ ಭಾರತದಲ್ಲಿ ಇರೋದ್ರಿಂದ ಭಾರತ ಟ್ರಬಲ್ಲಲ್ಲಿದೆ. ರಾಹುಲ್ ಕೈಯಲ್ಲಿ ಸಂವಿಧಾನದ ಪುಸ್ತಕ ಹಿಡ್ಕೊಂಡಿರೋದಕ್ಕೆ ಆ ಸಂವಿಧಾನ ಕೂಡ ಅವರಿಂದಲೇ ಟ್ರಬಲ್ ಆಗಿದೆ. ಜೊತೆಗೆ ರಾಹುಲ್ ಗಾಂಧಿಯ ಅಜ್ಜಿ, ಚಿಕ್ಕಪ್ಪ ಎಲ್ಲರೂ ಎಮರ್ಜೆನ್ಸಿಯ ಸಮಯದಲ್ಲಿ ಸಂವಿಧಾನದ ಹೆಸರನ್ನೇ ಹೇಳಿಕೊಂಡು ಸಂವಿಧಾನವನ್ನು ಅದೆಷ್ಟರ ಮಟ್ಟಿಗೆ ಟ್ರಬಲ್ ಮಾಡಿದ್ರು ಅನ್ನೋದು ನಮ್ಮ ದೇಶದಲ್ಲಿರೋ ಎಲ್ಲರಿಗೂ ಗೊತ್ತೇ ಇದೆ. ಅಂಥದ್ರಲ್ಲಿ ರಾಹುಲ್ ಗಾಂಧಿಗೆ ನೊಬೆಲ್ ಬೇಕಂತೆ. ಈ ಪೋಸ್ಟನ್ನು congress ಪಕ್ಷದ ವಕ್ತಾರ ಸುರೇಂದ್ರ ರಜಪೂತ್ ಹಾಕಿದ್ದಾರೆ ನಿಜ. ಆದರೆ ಇದನ್ನ ಸುಳ್ಳನ್ನೇ ಹೇಳೋ ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಹಾಕಿಸಿರೋ ಪೋಸ್ಟ್ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ರಾಹುಲ್ ಗಾಂಧಿಗೆ ವಿದೇಶದಲ್ಲಿರೋ ನೊಬೆಲ್ ಸಿಕ್ಕ ಮೇಲಾದರೂ ಸಿಕ್ಕಾಪಟ್ಟೆ ಫೇಮಸ್ ಆಗಿ, ಆದ್ರಿಂದ ಆದರೂ ಬಾಂಗ್ಲಾದ ನೊಬೆಲ್ ಯೂನಸ್ ಥರ ಚುನಾವಣೆ ಇಲ್ಲದೆ ಪ್ರಧಾನಿಯಾಗಬಹುದು ಅನ್ನೋ ಯೋಚನೆ ಬಂದಿರುತ್ತೆ.
ಹೆಂಗಿದ್ರು ರಾಹುಲ್ ಗಾಂಧಿಗೆ ಭಾರತದ ಜನರು ವೋಟ್ ಹಾಕಿ ರಾಹುಲ್ ಗಾಂಧಿಯನ್ನ ಭಾರತದ ಪ್ರಧಾನಿಯಂತೂ ಮಾಡಲ್ಲ. ಅದಕ್ಕೆ nobel ಆದರೂ ತಗೊಂಡು ನಾನು ಸಂವಿಧಾನವನ್ನು ಉಳಿಸೋಕೆ ನಿಂತಿದ್ದೀನಿ, ಅದಕ್ಕೆ ಭಾರತದ ಜನರು ಮತವನ್ನು ಹಾಕಿ ಅನ್ನೋದನ್ನು ಕೇಳಿಕೊಳ್ಳೋ ಆಸೆ. ವಿದೇಶದ ಯಾವುದೋ ಪ್ರಶಸ್ತಿ ಸಿಕ್ಕರೆ ವಿದೇಶಿಗರನ್ನೇ ದೇವರು ಅಂತ ಒಪ್ಪಿಕೊಳ್ಳೋ ಅದೆಷ್ಟೋ ಭಾರತೀಯರು ಒಂದಷ್ಟು ಮತವನ್ನು ಹಾಕಿದ್ರು ಹಾಕಬಹುದು ಅಂತ ರಾಹುಲ್ ಚಿಂತನೆ. ಆದರೂ ಈ nobel ಪ್ರಶಸ್ತಿ ಮರ್ಯಾದೆ ನಿಜವಾಗ್ಲೂ ಉಳಿದುಕೊಂಡಿದ್ಯಾ ಅಂದರೆ ಅದು ಅನುಮಾನ. ಯಾಕಂದರೆ ಅದನ್ನು ಯಾವಾಗ ಬಾಂಗ್ಲಾದ ಯೂನಸ್ಗೆ ಕೊಟ್ಟರೋ ಆಗಲೇ ಅದಕ್ಕಿದ್ದ ಗೌರವ ಮತ್ತು ಘನತೆ ಹೋಗಿದೆ ಬಿಡಿ. ಈಗ ಅದನ್ನು ರಾಹುಲ್ ಗಾಂಧಿಗೆ ಕೊಡಿ ಕೊಡಿ ಅಂತಿದ್ದಾರೆ congress ಇನ ನಾಯಕರು. ಆದರೂ ಭಾರತದಲ್ಲಿ ರಾಹುಲ್ ಗಾಂಧಿ ಏನು ಮಾಡದೇ ಇದ್ರು nobel ಕೊಡಬೇಕು ಅಂತಿದ್ರೆ, ಆ ಟ್ರಂಪು ನಾನು ಯುದ್ಧವನ್ನು ನಿಲ್ಲಿಸಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ರು. ಅಲ್ಲಿಗೆ ನಮ್ಮ ದೇಶದಲ್ಲಿ ರಾಹುಲ್ ಗಾಂಧಿಯನ್ನ ಅವರದೇ ಪಕ್ಷದ ಗುಲಾಮರು ಹೊಗಳ್ತಾ ಇದ್ರೆ, ರಾಹುಲ್ ಗಾಂಧಿ ಮೈಕ್ ಸಿಕ್ಕ ಕಡೆಗಳಲ್ಲಿ ಹೊಗಳಿಕೊಳ್ತಾ ಇರ್ತಾರೆ. ಆದ್ರೆ ನಮ್ಮ ಜನರೆಲ್ಲ ಉಗಿತಾ ಇರ್ತಾರೆ. ಅದೇ ರೀತಿ ಟ್ರಂಪ್ ಕೂಡ ಅವರನ್ನ ಅವರೇ ಹೊಗಳಿಕೊಳ್ತಾರೆ. ಅವರನ್ನ ಸದ್ಯಕ್ಕೆ ಅಲ್ಲಿನ ಜನರು ಉಗಿಯೋಕೆ ಶುರು ಮಾಡಿಕೊಂಡಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಮತ್ತೆ ಟ್ರಂಪ್ ಇತ್ತೀಚೆಗೆ ಒಂದೇ ತರ ಕಾಣಿಸ್ತಾ ಇದ್ದಾರೆ. ಅದೇನಾದ್ರೂ ಹಾಳಾಗಿ ಹೋಗ್ಲಿ, ಮೊದಲು ರಾಹುಲ್ ಗಾಂಧಿಗೆ nobel ಕೊಡೋದು ಅನುಮಾನ. ಹಾಗಾಗಿ ಒಂದು ಟ್ರಬಲ್ ಪ್ರಶಸ್ತಿಯನ್ನ congress ಪಕ್ಷದ ನಾಯಕರೇ ರೆಡಿ ಮಾಡಿ ಕೊಟ್ಟು ಬಿಡ್ರಪ್ಪ, ಇಲ್ಲ ಅಂದ್ರೆ ಮುಂದೆ ಕಷ್ಟ ಆಗಿಬಿಡುತ್ತೆ. ಇದು ಗೆಳೆಯರೆ, venezuela ದ ವಿಪಕ್ಷ ನಾಯಕಿಗೆ nobel ಪ್ರಶಸ್ತಿ ಸಿಕ್ಕ ತಕ್ಷಣ ನಮ್ಮ ದೇಶದಲ್ಲೂ ಅವರದ್ದೇ ಪಕ್ಷದ ನಾಯಕರು ನಮ್ಮ ರಾಹುಲ್ ಗಾಂಧಿ ವಿಪಕ್ಷ ನಾಯಕ, ಅವರಿಗೂ ಒಂದು nobel ಕೊಡ್ರಪ್ಪ ಅಂತ ಕೇಳ್ತಾ ಇರೋದ್ರ, ಸಾರಿ ಭಿಕ್ಷೆಯನ್ನ ಬೇಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.